Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka University ಧಾರವಾಡಗೆ ಸಂಬಂಧಪಟ್ಟಂತೆ Ph.D entrance ಟೆಸ್ಟ್ಗೆ ಸಂಬಂಧಪಟ್ಟಂತೆ ಈ ಒಂದು ಎಕ್ಸಾಮಿನೇಷನ್ ಮೆಥಡ್ ಆಗಿರ್ಬೋದು, ಯಾವ ರೀತಿ ಎಕ್ಸಾಮಿನೇಷನ್ ನಡೆಸಲಾಗುತ್ತೆ, ಎಕ್ಸಾಮಿನೇಷನ್ ಟೈಮ್ ಟೇಬಲ್ ಆಗಿರ್ಬೋದು, ಎಕ್ಸಾಮಿನೇಷನ್ ಡೇಟ್ ಆಗಿರ್ಬೋದು, ಸೊ ಈ ಇದರ ಬಗ್ಗೆ ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಎಕ್ಸಾಮಿನೇಷನ್ ಮೆಥಡ್ ಅಂದರೆ ಯಾವ ರೀತಿ ಎಕ್ಸಾಮ್ನ ನಡೆಸ್ತಾರೆ, ಆನ್ಲೈನ್ ಇರುತ್ತಾ ಆಫ್ಲೈನ್ ಇರುತ್ತಾ, ಎಕ್ಸಾಮಿನೇಷನ್ ಡೇಟ್ ಯಾವುದು, ಎಕ್ಸಾಮಿನೇಷನ್ ಸ್ಥಳ ಯಾವುದು, ಟೈಮ್ ಟೇಬಲ್ ಯಾವುದು, ಎಷ್ಟು ಪ್ರಶ್ನೆಗಳಿರುತ್ತವೆ, ಸೊ ನೆಗೆಟಿವ್ ಮಾರ್ಕಿಂಗ್ ಇರುತ್ತಾ, ಇದೆಲ್ಲವನ್ನು ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇದರ ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು Karnataka University Dharwad Ph.D entrance ಟೆಸ್ಟ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ಸೊ ನಿಮಗಾಗಿ ನಾವು Global Online Kannada ವತಿಯಿಂದ ರಿಸರ್ಚ್ ಮೆಥಡಾಲಜಿ ಕೋರ್ಸನ್ನು ಲಾಂಚ್ ಮಾಡಿದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಇದರಲ್ಲಿ 50% MCQs ಏನಿರ್ತವೆ ಈ ರಿಸರ್ಚ್ ಮೆಥಡಾಲಜಿಯಿಂದ ಬರ್ತಾ ಇದ್ದಾವೆ. ಸೊ ಹಾಗಾಗಿ ಇದರ ಒಂದು ಪ್ರಿಪ್ರೇಷನ್ಗಾಗಿ ನಾವು ನಿಮಗೆ ಕೋರ್ಸನ್ನು ನೀಡ್ತಾ ಇದ್ದೀವಿ. ಸೊ ಈ ಒಂದು ಶಾರ್ಟ್ ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ ಮತ್ತು ನೋಟ್ಸ್ ಕೂಡ ಕೊಡ್ತಾ ಇದ್ದೀವಿ. ಇಲ್ಲಿ ಲೆಕ್ಚರ್ಸ್ ಅಂದರೆ ವೀಡಿಯೋಸ್ ಕೂಡ ಇರ್ತವೆ ಮತ್ತು ಜೊತೆಗೆ PDF notes ಕೂಡ ಇರುತ್ತೆ. ಸೊ ಇದರ ಜೊತೆಗೆ ಸಾಕಷ್ಟು MCQ ಲೆಕ್ಚರ್ಸ್ಗಳನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಇದರ ಜೊತೆಗೆ 10 ಮಾಕ್ ಟೆಸ್ಟ್ಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ಇದಿಷ್ಟು ಮಟೀರಿಯಲ್ ಏನಿದೆ ಕೇವಲ ನಿಮಗೆ 899 ರುಪೀಸ್ನಲ್ಲಿ ನಿಮಗೆ ದೊರೀತಾ ಇದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ರಿಸರ್ಚ್ ಮೆಥಡಾಲಜಿ ಕೋರ್ಸನ್ನು ಜಾಯ್ನ್ ಆಗ್ತೀರಾ, ಸೊ ಈ ಒಂದು Ph.D entrance ಟೆಸ್ಟ್ನಲ್ಲಿ ರಿಸರ್ಚ್ ಮೆಥಡಾಲಜಿಯಿಂದ ಬರುವ ಎಲ್ಲ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡಲು ಶಕ್ತರಾಗೇ ಆಗ್ತೀರಾ ಅಂತ ಹೇಳ್ತಾ, ಸೊ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. So I want to join for Ph.D entrance test ಅಂತ ನೀವು ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ಸಾಕು. ಸೊ ನಾವು ರಿಪ್ಲೈ ಮಾಡ್ತೀವಿ. ಸೊ ಈ ಒಂದು ಕೋರ್ಸಿಗೆ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಈ ಒಂದು KUDಯ Ph.D entrance ಟೆಸ್ಟ್ಗೆ ಸಂಬಂಧಪಟ್ಟಂತೆ ಸೊ ಇಲ್ಲಿ ಪ್ರವೇಶ ಪರೀಕ್ಷೆ ಮಾಹಿತಿಯನ್ನು ನೋಡೋದಾದರೆ, ಸೊ ಇಲ್ಲಿ ನಿಯಮಾವಳಿ 1.1 ಹಾಗೂ 1.2 ಅನ್ವಯ ಯಾರೆಲ್ಲ ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿಯಲ್ಲಿ ಅಂದರೆ ಪೋಸ್ಟ್ ಗ್ರ್ಯಾಜುಯೇಷನ್ನಲ್ಲಿ ಕನಿಷ್ಠ ಶೇಕಡ ಅಂಕಗಳನ್ನು ಪಡೆದಿದ್ದೀರಾ, ಸೊ ನೀವೆಲ್ಲರೂ ಕೂಡ ಈ ಒಂದು ಪರೀಕ್ಷೆಗೆ ಹಾಜರು ಆಗ್ಬೋದು. ಸೊ ಈ ಒಂದು Ph.D entrance ಟೆಸ್ಟ್ಗೆ ಅಪ್ಲೈ ಮಾಡಲು ಎಲ್ಲರೂ ಕೂಡ ಪೋಸ್ಟ್ ಗ್ರ್ಯಾಜುಯೇಷನನ್ನು ಕಂಪ್ಲೀಟ್ ಮಾಡಿರಲೇಬೇಕು. ಸೊ ಅದರಲ್ಲಿ 55%ಗಿಂತ ಹೆಚ್ಚಿನ ಅಂಕಗಳನ್ನು ಪ್ರತಿಶತವನ್ನು ನೀವು ಶೇಕಡಾವಾರನ್ನು ನೀವು ಗಳಿಸಿರಲೇಬೇಕು. ಸೊ ಇದಾದ ನಂತರ ಇಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು UGC net ಎಕ್ಸಾಮಿನೇಷನನ್ನು ಕ್ಲಿಯರ್ ಮಾಡಿದ್ದೀರಾ, ಅಥವಾ CSIR ನೆಟ್ಟನ್ನು ಕ್ಲಿಯರ್ ಮಾಡಿದ್ದೀರಾ, ಅಥವಾ ಸ್ಲೆಟ್ ಎಕ್ಸಾಮಿನೇಷನನ್ನು ಕ್ಲಿಯರ್ ಮಾಡಿದ್ದೀರಾ, ಕರ್ನಾಟಕ SET ಅನ್ನು ಎಕ್ಸಾಮಿನೇಷನನ್ನು ಕ್ಲಿಯರ್ ಮಾಡಿದ್ದೀರಾ, ಅಂತಹ ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷೆಗೆ ಹಾಜರಾಗುವ ಅವಶ್ಯಕತೆ ಇರುವುದಿಲ್ಲ. ಸೊ UGC net ಅಥವಾ KSET ಅನ್ನು ಕ್ಲಿಯರ್ ಮಾಡಿರೋ ವಿದ್ಯಾರ್ಥಿಗಳಿಗೆ ಈ ಒಂದು Ph.D entrance ಟೆಸ್ಟ್ನಿಂದ ವಿನಾಯಿತಿಯನ್ನು ನೀಡಲಾಗಿರುತ್ತೆ. ಸೊ ಆದರೂ ಕೂಡ ಯಾರಾದರೂ UGC net ಅಥವಾ SET ಎಕ್ಸಾಮಿನೇಷನನ್ನು ಕ್ಲಿಯರ್ ಮಾಡಿದ್ದು ನೀವೇನಾದರೂ ಪರೀಕ್ಷೆಯನ್ನು ಬರೆಯಲು ಇಚ್ಛಿಸಿದಲ್ಲಿ, ಸೊ ನೀವು ಪರೀಕ್ಷೆಯನ್ನು ಬರಿಬೋದು, ಆದರೆ ನೀವು ಈ ಒಂದು ಪರೀಕ್ಷಾ ಶುಲ್ಕವನ್ನು ಭರಿಸಬೇಕಾಗತ್ತೆ.
ಸೊ ಇದಕ್ಕೆ ನೀವೇನು ಮಾಡಬೇಕಂದ್ರೆ ಪ್ರತ್ಯೇಕ ಪ್ರವೇಶ ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. ಸೊ ಅದೇ ರೀತಿಯಾಗಿ ಇವಾಗ ಪರೀಕ್ಷೆ ಎಕ್ಸಾಮಿನೇಷನ್ ಪ್ಯಾಟರ್ನ್ಗೆ ಬಂದರೆ ಒಟ್ಟು 100 ಅಂಕಗಳಿಗೆ ಈ ಒಂದು PhD entrance ಟೆಸ್ಟನ್ನು ನಡೆಸಲಾಗುತ್ತೆ. ಸೊ ಇಲ್ಲಿ 100 ಅಂಕಗಳು ಕೂಡ ಏನಿರ್ತವೆ, ಎಲ್ಲ ಪ್ರಶ್ನೆಗಳು ಕೂಡ ಏನಿರ್ತವೆ, ಬಹು ಆಯ್ಕೆಯ ಪ್ರಶ್ನೆಗಳು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸೇ ಆಗಿರ್ತವೆ. ಸೊ ಇನ್ನು ಈ ಪಠ್ಯಕ್ರಮವನ್ನು ನೋಡೋದಾದರೆ ಸ್ನಾತಕೋತ್ತರ ವಿಭಾಗಗಳ ರಿಸರ್ಚ್ ಮೆಥಡಾಲಜಿ ಹಾಗೂ ಮತ್ತು ಕಾಗ್ನೇಟ್ ವಿಷಯ ಅಥವಾ ಕೋರ್ ವಿಷಯಗಳ ಮೇಲೆ ಪ್ರವೇಶ ಪರೀಕ್ಷೆ ನಡೆಸುವ ಪಠ್ಯಕ್ರಮ. ಸೊ ಈ ಒಂದು 100 ಅಂಕಗಳಿಗೆ ಏನು ಒಂದು ಟೆಸ್ಟನ್ನು ನಡೆಸಲಾಗುತ್ತೆ. ಸೊ ಇದರಲ್ಲಿ ರಿಸರ್ಚ್ ಮೆಥಡಾಲಜಿಯಿಂದ ಪ್ರಶ್ನೆಗಳು ಬರ್ತಾ ಇದ್ದಾವೆ, ಜೊತೆಗೆ ನಿಮ್ಮ ಸಬ್ಜೆಕ್ಟ್ ಯಾವುದಿರುತ್ತೆ ಆ ಒಂದು ಕೋರ್ ವಿಷಯದ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಹಾಗಾದರೆ ಪ್ರಶ್ನೆಗಳ ಸಂಖ್ಯೆಯನ್ನು ನೋಡೋದಾದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 100 ಪ್ರಶ್ನೆಗಳಿರ್ತವೆ. ಒಟ್ಟು 100 ಅಂಕಗಳಂತ ಹೇಳಿದ್ದಾರೆ. ಅಂದರೆ ಪ್ರತಿ ಒಂದು ಪ್ರಶ್ನೆಗೆ ಇಲ್ಲಿ ಒಂದು ಅಂಕವನ್ನು ನಿಮಗೆ ನೀಡಲಾಗುತ್ತೆ. ಸೊ ಹೀಗಾಗಿ ಒಟ್ಟು 100 ಪ್ರಶ್ನೆಗಳನ್ನು ಈ ಒಂದು ಎಂಟ್ರೆನ್ಸ್ ಟೆಸ್ಟ್ನಲ್ಲಿ ನೀಡಲಾಗುತ್ತೆ. ಸೊ ಇದರಲ್ಲಿ 50% ಪ್ರಶ್ನೆಗಳು ಅಂದರೆ 50 ಪ್ರಶ್ನೆಗಳು ಈ ಒಂದು ಸಂಶೋಧನಾ ವಿಧಾನ ರಿಸರ್ಚ್ ಮೆಥಡಾಲಜಿಗೆ ಮೀಸಲಾಗಿಡಲಾಗಿರುತ್ತೆ. ಸೊ ಇದರ ಜೊತೆಗೆ ಇನ್ನು ಉಳಿದ 50 ಪ್ರಶ್ನೆಗಳೇನಿದಾವೆ ಸೊ ನಿಮ್ಮ ಒಂದು ವಿಷಯಕ್ಕೆ ಸಂಬಂಧಿಸಿದ್ದಾಗಿರುತ್ತೆ. ಇದರರ್ಥ 50 ಪ್ರಶ್ನೆಗಳು ರಿಸರ್ಚ್ ಮೆಥಡಾಲಜಿ ಮೇಲೆ, ಇನ್ನು 50 ಪ್ರಶ್ನೆಗಳು ನಿಮ್ಮ ವಿಷಯದ ಮೇಲೆ ಬರ್ತಾ ಇದ್ದಾವೆ. ಸೊ ಇನ್ನು ಸಂಶೋಧನಾ ವಿಧಾನದ 50 ಪ್ರಶ್ನೆಗಳೇನಿದಾವೆ, ಸೊ ಇದರಲ್ಲಿ ದತ್ತ ವ್ಯಾಖ್ಯಾನ, ಭಾಷಾ ಗ್ರಹಿಕೆ ಮತ್ತು ತಾರ್ಕಿಕ ಪರೀಕ್ಷೆಗಳನ್ನು ಒಳಗೊಂಡಂತೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಸೊ ಇದಕ್ಕಾಗಿ ನೀವು ರಿಸರ್ಚ್ ಮೆಥಡಾಲಜಿಯನ್ನು ಕಂಪ್ಲೀಟಾಗಿ ಓದ್ಕೊಂಡ್ರೆ ಸಾಕು, ನೀವು ಇಲ್ಲಿ ಬರುವ ಎಲ್ಲ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ಕೊಳ್ಬೋದು. ಸೊ ಇದ್ರ ಜೊತೆಗೆ ಇನ್ನು ಉಳಿದ 50 ಪ್ರಶ್ನೆಗಳು ಏನಿದಾವೆ ನಿಮ್ಮ ಸ್ನಾತಕೋತ್ತರ ಅಂದರೆ ಪೋಸ್ಟ್ ಗ್ರಾಜ್ಯುಯೇಷನ್ ಅದು MA ಮಾಡಿರ್ತಾರಲ್ಲ, 2 ವರ್ಷದ 4 ಸೆಮೆಸ್ಟರ್ಗಳ ಒಂದು ಸಿಲೆಬಸ್ನ ಮೇಲೆ ಆಧಾರವಾಗಿರುತ್ತೆ. ಸೊ ಪರೀಕ್ಷೆಗಾಗಿ ಒಟ್ಟು 120 ಮಿನಿಟ್ಸನ್ನು ನಿಮಗೆ ನೀಡಲಾಗುತ್ತೆ. ಸೊ ಇನ್ನು ಪರೀಕ್ಷೆ ಯಾವ ಸ್ಥಳದಲ್ಲಿ ನಡೀತಾ ಇದೆ ಅಂತಂತಂದರೆ ಪರೀಕ್ಷಾ ವಿಭಾಗ ಮತ್ತು ಡಾಕ್ಟರ್ RC Hiremath Kannada ಅಧ್ಯಯನ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ. ಸೊ ಈ ಒಂದು ಸ್ಥಳದಲ್ಲಿ ಈ ಒಂದು ಎಕ್ಸಾಮಿನೇಷನ್ ಅನ್ನು ನಡೆಸಲಾಗುತ್ತೆ. ಸೊ ಇವಾಗ ಟೈಮ್ ಟೇಬಲ್ಗೆ ಬಂದರೆ ಶೈಕ್ಷಣಿಕ ವೇಳಾಪಟ್ಟಿ. ಸೊ ಪ್ರವೇಶ ಅರ್ಜಿ ಪಡೆಯುವ ದಿನಾಂಕ ಅಂದರೆ ಅಂತರ್ಜಾಲದ ಮೂಲಕ ನೀವು ಈ ಒಂದು ಪ್ರವೇಶ ಅರ್ಜಿಯನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. 18/7/2025ರವರೆಗೆ, 18/7/2025 ವರೆಗೆ ನೀವು ಈ ಒಂದು ಅಂತರ್ಜಾಲದ ಮೂಲಕ ಈ ಒಂದು ಪ್ರವೇಶ ಅರ್ಜಿಯನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಈ ಒಂದು ಡೇಟ್ ಮುಗಿದಿದೆ. ಸೊ ಇದ್ರ ಜೊತೆಗೆ ಪ್ರವೇಶ ಅರ್ಜಿ ಸ್ವೀಕರಿಸುವ ಕೊನೆಯ ದಿನಾಂಕ. ಸೊ ಯಾರೆಲ್ಲ ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ, ಅಪ್ಲೈ ಮಾಡ್ಬೇಕಂತಿದ್ದೀರಾ, ಸೊ ನೀವೆಲ್ಲರೂ ಕೂಡ 14/8/2025 ಈ ಒಂದು ಡೇಟ್ನ ಒಳಗಡೆ ನೀವು ಅಪ್ಲೈ ಮಾಡಬೇಕಾಗತ್ತೆ.
ನಂತರ ಪ್ರವೇಶ ಪರೀಕ್ಷೆಯ ದಿನಾಂಕವನ್ನು ಕೊಟ್ಟಿದ್ದಾರೆ 12/9/2025. ಸೊ 12/9/2025ರಂದು ಈ ಒಂದು ಎಂಟ್ರೆನ್ಸ್ ಟೆಸ್ಟನ್ನು ನಡೆಸಲಾಗುತ್ತೆ. ಸೊ ಟೆಸ್ಟನ್ನು ಬರೆದ ನಂತರ ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಅರ್ಹರಾಗಿದ್ದಾರೆ ಅವರ ಒಂದು ಯಾದಿಯನ್ನು ಪ್ರಕಟಣೆ ಮಾಡ್ತಾರೆ, ಲಿಸ್ಟನ್ನು ಬಿಡ್ತಾರೆ. ಅದು 19/9/2025ರಂದು. ಸೊ ಇದಾದ ನಂತರ ಮತ್ತೆ ಸಂದರ್ಶನವನ್ನು, ಇಂಟರ್ವ್ಯೂವನ್ನು ಕಂಡಕ್ಟ್ ಮಾಡ್ತಾರೆ. ಅದರದ್ದು ಕೂಡ ಡೇಟ್ ಕೊಟ್ಟಿದ್ದಾರೆ 24/9/2025. ನಂತರ ಎಲ್ಲ ನಿಕಾಯಗಳ ಡಾಕ್ಟರಲ್ ಕಮಿಟಿ ದಿನಾಂಕವನ್ನು ಕೂಡ ಕೊಟ್ಟಿದ್ದಾರೆ 3/10/2025ರಿಂದ 13/10/2025. ಸೊ ಇಲ್ಲಿ ಮೇನ್ ಬಂದ್ಬಿಟ್ಟು ಪರೀಕ್ಷೆ ನಡೆಯುವ ದಿನಾಂಕ 12/9/2025 ಆಗಿರುತ್ತೆ. ಸೊ ಇದಿಷ್ಟು ಈ ಒಂದು ಪರೀಕ್ಷೆಯ ಮಾಹಿತಿಯಾಗಿದೆ. ನಾವು ಇವೆಲ್ಲ ಇನ್ನೊಮ್ಮೆ ಸ್ವಲ್ಪ ರಿಪೀಟ್ ಮಾಡ್ಬೇಕಂತಂದ್ರೆ 100 ಅಂಕಗಳಿಗೆ ಪ್ರಶ್ನೆ ಎಕ್ಸಾಮಿನೇಷನ್ ನಡೆಸಲಾಗುತ್ತೆ. 50 ಪ್ರಶ್ನೆಗಳು ರಿಸರ್ಚ್ ಮೆಥಡಾಲಜಿ, ಇನ್ನು 50 ಪ್ರಶ್ನೆಗಳು ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ. ಸೊ ಇದರಲ್ಲಿ ಎಲ್ಲ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ, ಯಾವುದೇ ರೀತಿಯ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಸೊ ಪ್ರತಿ ಪ್ರಶ್ನೆಗೆ ಒಂದು ಅಂಕ ನಿಗದಿ ಮಾಡಲಾಗುತ್ತೆ. ಸೊ ಎಕ್ಸಾಮಿನೇಷನ್ ಡೇಟ್ ಬಂದ್ಬಿಟ್ಟು 12/9/2025. ಸೊ ಹೀಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷೆಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ಸೊ ಇಲ್ಲಿ ರಿಸರ್ಚ್ ಮೆಥಡಾಲಜಿಗಾಗಿ ನಾವು ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಇದರಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಆ್ಯಂಡ್ ನೋಟ್ಸನ್ನು ಕೊಡ್ತಾ ಇದ್ದೀವಿ, MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, 10 ಮಾಕ್ ಟೆಸ್ಟನ್ನು ನೀಡ್ತಾ ಇದ್ದೀವಿ ಕೇವಲ 899 ರುಪೀಸ್ನಲ್ಲಿ. ಸೊ ನೀವು ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಈ ಒಂದು 899ನಲ್ಲಿ ನಾವು ರಿಸರ್ಚ್ ಮೆಥಡಾಲಜಿ ಮತ್ತು ನಿಮ್ಮ ಸಬ್ಜೆಕ್ಟ್ ಮೇಲೆ ಬರುವ ಎಲ್ಲ ನೋಟ್ಸ್ ಮತ್ತು MCQ ಸೆಟ್ಟನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇದರಲ್ಲಿ ಪೇಪರ್ 1 ರಿಸರ್ಚ್ ಮೆಥಡಾಲಜಿ ಕೂಡ ಕರೆಕ್ಟಾಗಿ ಕವರ್ ಆಗ್ತಾ ಇದೆ, ಜೊತೆಗೆ ನಿಮ್ಮ ಸಬ್ಜೆಕ್ಟ್ ಕೂಡ ಕವರ್ ಆಗ್ತಾ ಇದೆ. ಸೊ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, I wish all the best to all. Thank you.